Hello My Guna Gaana, ನಾನು ವೀಣಾ ಆರ್ಕರ್ ಅಂತ ತೀರ್ಥಹಳ್ಳಿಯಿಂದ. ನಾನೀಗ ನಿಮಗೆ ಕಾಡು ಹಣ್ಣುಗಳಲ್ಲಿ ಒಂದು ಗುಡ್ಡೆ ದಾಸವಾಳ ಅಥವಾ ಹೊಳೆ ದಾಸವಾಳ ಅಥವಾ ಕಿಸ್ಕಾರು ಅನ್ನುವ ಒಂದು ಹೂವಿನ ಗಿಡವನ್ನು, ಹಣ್ಣಿನ ಗಿಡವನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ನಮ್ಮ ಮಲೆನಾಡಲ್ಲಿ ಇರುತ್ತೆ. ಇದು ತೀರ ದೊಡ್ಡದಾಗಿ ಬೆಳೆಯೋದಿಲ್ಲ ಮರ, ಇಷ್ಟೇ ಸುಮ್ಮನೆ ಅಗಲವಾಗಿ ಕೆಳಗಡೆ ಬೆಳ್ಕೊಂಡಿರುತ್ತೆ. ಇದನ್ನು ನಾವು ನೋಡಿ, ಇಲ್ಲೆಲ್ಲ ಹೂವಿದೆ. ಇಲ್ಲಿ ನೋಡಿ, ಇಲ್ಲಿ ಹೂ ಕಾಣ್ತಾ ಇರ್ಬೋದು ನಿಮಗೆ. ಇದು ಕಿಸ್ಕಾರು ಅಥವಾ ಗುಡ್ಡೆ ದಾಸವಾಳ ಹೂವು. ಇದನ್ನು ದೇವರಿಗೆ ನಾವು ತಗೊಂಡೋಗಿ ಪೂಜೆಗೆ ಅರ್ಪಿಸ್ತೀವಿ. ಇದರಿಂದ ದೇವರಿಗೆ ಒಳ್ಳೆಯದು, ತುಂಬ ಇಷ್ಟ ದೇವರಿಗಿದು, ಬಲು ಪ್ರೀತಿ. ಇದನ್ನು ತಗೊಂಡೋಗಿ ಏರಿಸಿದ್ರೆ ಅಮ್ಮನವರಿಗಂತೂ ವಿಶೇಷವಾಗಿ ಇದು ತುಂಬ ಇಷ್ಟವಾದ ಪ್ರಿಯವಾದ ಹೂವು ಅಂತ ಹೇಳ್ಬೋದು ಇದು ಅಮ್ಮನವರಿಗೆ. ಅದಕ್ಕೋಸ್ಕರ ಇದನ್ನು ಅಮ್ಮನವ್ರ ಪೂಜೆಗೆ ನಾವು ಉಪಯೋಗಿಸ್ತೀವಿ, ಅಮ್ಮನವ್ರಿಗೆ ಹಾಕ್ತೀವಿ ಅಲಂಕಾರಕ್ಕೆ. ಆಮೇಲೆ ಅದರದ್ದು ಹಣ್ಣು ಇಲ್ಲಿದೆ, ನಿಮಗೆ ಕಾಣಿಸ್ಬೋದು ನೋಡಿ ಇಲ್ಲಿ. ಇದು ಗುಡ್ಡೆ ದಾಸವಾಳ ಅಥವಾ ಹೊಳೆ ದಾಸವಾಳ ಹಣ್ಣು ಅಂತ ಕರಿತೀವಿ. ಇದು ಮಲೆನಾಡಿನ ಒಂದು ಕಾಡು ಹಣ್ಣುಗಳಲ್ಲಿ ಒಂದು ವಿಶೇಷವಾದ ಹಣ್ಣು ಇದು. ಇದು ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರಿಗೂ ತುಂಬ ಪ್ರೀತಿ. ಇಲ್ಲಿದೆ ನೋಡಿ, ಇದು ಕಾಯಿ ಇಲ್ಲಿದೆ ನೋಡಿ, ಇದು ಕಾಯಿ. ಇದು ದೊಡ್ಡದಾಗಿ ದೊಡ್ಡದಾಗಿ ಹಣ್ಣಾಗುತ್ತೆ. ಹಣ್ಣು ಏನು ತುಂಬ ದೊಡ್ಡದಾಗಲ್ಲ, ಇಷ್ಟೇ ದೊಡ್ಡ ಹಣ್ಣಿರೋದು, ಇಷ್ಟೇ ದೊಡ್ಡ. ಇದು ಬೀಜ ಸಹಿತ ಬಾಯಿಗೆ ಹಾಕ್ಕೊಂಡ್ಬಿಟ್ರೆ ಆಯಿತು. ಹಣ್ಣು ಸಹ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಈ ಗಿಡನೂ ಸಹ, ಈ ಹೂವು ಮಕ್ಕಳಿಗೂ ಆರೋಗ್ಯಕ್ಕೆ ಒಳ್ಳೆಯದಿದು. ಒಂದು ಔಷಧಿಯಾಗಿ, ಔಷಧ ವಸ್ತುವಾಗಿ ಇದನ್ನು ಉಪಯೋಗಿಸ್ತಾರೆ. ಗಿಡಮೂಲಿಕೆ ಇದು, ಹಳ್ಳಿಯ ಒಂದು ಗಿಡಮೂಲಿಕೆ ಅಂತ ಹೇಳ್ಬೋದು. ಮಕ್ಕಳಿಗೆ ಯಾವುದೋ ಒಂದು ಔಷಧಿಗಾಗಿ ಇದನ್ನು ಆಯುರ್ವೇದದಲ್ಲಿ ಉಪಯೋಗಿಸ್ತಾರೆ. ನೋಡಿದ್ರಲ್ಲ, ಇದು ನಮ್ಮ ಕಾಡು ಹಣ್ಣುಗಳಲ್ಲಿ, ಮಲೆನಾಡಿನ ಕಾಡು ಹಣ್ಣುಗಳಲ್ಲಿ ಒಂದು ವಿಶೇಷವಾದ ಹಣ್ಣು ಅಂತ ಹೇಳ್ಬೋದು ಇದು.